ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಮನೆಗೆ ಪ್ರಾಣಿ ಪಕ್ಷಿಗಳು ಬಂದರೆ ಅದು ಶುಭ ಸಂಕೇತ. ಈ ಸಮಯದಲ್ಲಿ ಪಕ್ಷಿಗಳಿಗೆ ಧಾನ್ಯ, ಆಹಾರವನ್ನ ನೀಡಿದ್ರೆ ಬಹಳನೇ ಒಳ್ಳೆಯದು. ಆ ಹಕ್ಕಿ ಹಾಗೂ ಪ್ರಾಣಿಗಳು ಪೂರ್ವಜರ ಆಶೀರ್ವಾದವನ್ನ ತರುತ್ತದೆ ಎನ್ನುವುದು ಹಿಂದೂಗಳ ನಂಬಿಕೆ. ಹಾಗಾದ್ರೆ ಯಾವ ಪ್ರಾಣಿ ಪಕ್ಷಿಗಳು ಪಿತೃಪಕ್ಷದ ಸಮಯದಲ್ಲಿ ಮನೆಗೆ ಬಂದ್ರೆ ಒಳ್ಳೆಯದು ಅನ್ನೋದನ್ನ ನೋಡೋಣ. ಕಾಗೆಗಳು. ಹಿಂದೂ ಧರ್ಮದಲ್ಲಿ ಕಾಗೆಗಳನ್ನ ಪೂರ್ವಜರು ಎಂದು ಭಾವಿಸಲಾಗುತ್ತದೆ. ಪೂರ್ವಜರಿಗೆ ಎಡೆ ನೀಡಿದ ಬಳಿಕ ಅದೇ ಆಹಾರವನ್ನ ಕಾಗೆ ತಿನ್ನಲಿ ಎಂದು ನಾವು ಹೊರಗೆ ಇಡ್ತೀವಿ. ಆ ಕಾಗೆ ಏನಾದ್ರೂ ಆಹಾರ ತಿಂದ್ರೆ ನೇರವಾಗಿ ನಮ್ಮ ಪೂರ್ವಜರಿಗೆ ತಲುಪುತ್ತೆ ಅನ್ನುವ ನಂಬಿಕೆ ಇದೆ. ಹಾಗಾಗಿಯೇ ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ತಿನ್ನಲು ಆಹಾರವನ್ನ ನೀಡಲಾಗುತ್ತದೆ. ನಾಯಿಗಳು. ಪಿತೃಪಕ್ಷದ ಹದಿನೈದು ದಿನಗಳ ಅವಧಿಯಲ್ಲಿ ನಾಯಿಗಳಿಗೆ ಆಹಾರವನ್ನ ನೀಡುವುದು ಶುಭ ಸಂಕೇತ. ಈ ಅವಧಿಯಲ್ಲಿ ನಾಯಿಗಳೇನಾದ್ರೂ ಮನೆಗೆ ಬಂದ್ರೆ ದಯವಿಟ್ಟು ಗದರಬೇಡಿ, ಬದಲಿಗೆ ಆಹಾರವನ್ನ ನೀಡಿ. ನಾಯಿ ಯಮರಾಜನ ಸಂದೇಶವಾಹಕರು. ನೀವು ನಾಯಿಗೆ ಆಹಾರವನ್ನ ನೀಡಿದ್ರೆ ಯಮರಾಜ ನಮ್ಮ ಹತ್ತಿರವೂ ಸುಳಿಯೋದಿಲ್ಲ, ಬದಲಾಗಿ ನಮಗೆ ಆಶೀರ್ವಾದವನ್ನೇ ನೀಡುತ್ತಾರೆ. ಹಸುಗಳು. ಹಿಂದೂ ಧರ್ಮದಲ್ಲಿ ಹಸುಗಳನ್ನ ದೇವರ ರೂಪದಲ್ಲಿ ಪೂಜಿಸಲಾಗುತ್ತದೆ. ಕೋಟಿ ದೇವತೆಗಳು ಹಸುವಿನಲ್ಲಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಗೋಮಾತೆಗೆ ತಾಯಿ ಸ್ಥಾನವನ್ನ ನೀಡಲಾಗುತ್ತದೆ. ಪಿತೃಪಕ್ಷದ ಸಂದರ್ಭದಲ್ಲಿ ಹಸುಗಳು ನಮ್ಮ ಮನೆಗೆ ಬಂದರೆ ನಮ್ಮ ಪೂರ್ವಿಕರು ನಮ್ಮಿಂದ ಸಂತುಷ್ಟರಾಗಿದ್ದಾರೆ ಎಂದರ್ಥ. ಇರುವೆಗಳು. ಪಿತೃಪಕ್ಷದ ಸಂದರ್ಭಗಳಲ್ಲಿ ಮನೆ ಸುತ್ತಮುತ್ತ ಅಥವಾ ಮನೆ ಒಳಗಡೆ ಇರುವೆಗಳು ಕಾಣಿಸಿಕೊಂಡರೆ ಅದು ಶುಭ ಸಂಕೇತ. ಪೂರ್ವಜರಿಗೆ ಶಾಂತಿ ಒದಗಿಸಲು ಇರುವೆಗಳು ನಮ್ಮ ಹಾಗೂ ಅವರ ನಡುವೆ ಮಧ್ಯವರ್ತಿಗಳಾಗಿ ಕೆಲಸ ಮಾಡುತ್ತೆ. ಈ ಸಮಯದಲ್ಲಿ ಇರುವೆಗಳಿಗೆ ಬೆಲ್ಲ, ಸಕ್ಕರೆ ಅಥವಾ ಏನಾದರೂ ಆಹಾರಗಳನ್ನ ನೀಡಿ. ಪಿತೃಪಕ್ಷದ ಸಮಯದಲ್ಲಿ ಈ ಕೆಲಸವನ್ನ ಮಾಡಿ. ಎಲ್ಲ ಜೀವಿಗಳನ್ನು ಗೌರವಿಸಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ನೀಡಿ. ಹೀಗೆ ನೀಡುವುದರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಹಾಗೇನೆ ಹದಿನೈದು ದಿನ ಪಿತೃಗಳಿಗೆ ತರ್ಪಣ ಅರ್ಪಿಸಿ. ಇದರಿಂದ ನಿಮ್ಮ ಪಿತೃಗಳ ಆತ್ಮಕ್ಕೆ ಮೋಕ್ಷ ಸಿಗುತ್ತದೆ.